BA 6ನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಅಂತ ಹೇಳುತ್ತಾ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು BA 6ನೇ ಸೆಮಿಸ್ಟರ್ ಪೊಲಿಟಿಕಲ್ ಸೈನ್ಸ್ ರಾಜ್ಯಶಾಸ್ತ್ರ DSC 16ರಲ್ಲಿ ಬರುವಂತಹ ಕಂಟಿನ್ಯೂ ಪಾರ್ಟ್ ಅಧ್ಯಾಯ 7 ಹಿಂದೂ ರಾಷ್ಟ್ರೀಯವಾದಿ ಚಿಂತನೆಗಳು, ಹಿಂದೂ ನ್ಯಾಷನಲಿಸ್ಟ್ ಥಾಟ್ಸ್ ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಪಾರ್ಟ್ 2 ವಿಡಿಯೋ ಇದಾಗಿದೆ. ಈಗಾಗಲೇ ಪಾರ್ಟ್ 1 ವಿಡಿಯೋದಲ್ಲಿ ನಾವು VD ಸಾವರ್ಕರರ ಹಿಂದೂ ರಾಷ್ಟ್ರೀಯವಾದ ಚಿಂತನೆಗಳ ಬಗ್ಗೆ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಹಾಗಾದರೆ ಕಂಟಿನ್ಯೂ ಪಾರ್ಟ್ ಇವತ್ತಿನ ಕ್ಲಾಸ್ನಲ್ಲಿ ನಾವು ಮತ್ತೋರ್ವ ವ್ಯಕ್ತಿಯಾದಂತಹ ಹಿಂದೂ ರಾಷ್ಟ್ರೀಯವಾದಿ ಅಂತ ಮತ್ತೋರ್ವ ವ್ಯಕ್ತಿಯ ಬಗ್ಗೆ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಇದೇ ರೀತಿಯ ಡಿಗ್ರಿ ವಿಡಿಯೋಗಳು ಪರೀಕ್ಷೆ ದೃಷ್ಟಿಯಲ್ಲಿ ನಿಮಗೆ ಬೇಕಾಗಿದ್ದರೆ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಕ್ಲಾಸ್ನಲ್ಲಿ ನಾವು 5 ಮಾರ್ಕ್ಸ್ ಕ್ವಶನ್ ಆ್ಯಂಡ್ ಆನ್ಸರ್ಸನ್ನು ನೋಡ್ಕೋದಾದರೆ, ಯಾರು ಈ ಹಿಂದೂ ರಾಷ್ಟ್ರೀಯವಾದಿ, ಮತ್ತೊಬ್ಬ ಹಿಂದೂ ರಾಷ್ಟ್ರೀಯವಾದಿ ಯಾರು ಅಂದರೆ ಗೋಲ್ವಾಲ್ಕರ್ ಅವರ ಬಗ್ಗೆ ನಾವು ನೋಡಿಕೊಳ್ತಾ ಹೋಗೋಣ ಬನ್ನಿ. ಅದರಲ್ಲಿ ಪ್ರಶ್ನೆ ನಂಬರ್ 1, ಗೋಲ್ವಾಲ್ಕರರ ರಾಷ್ಟ್ರೀಯವಾದಿ ಚಿಂತನೆಗಳನ್ನು ವಿವರಿಸಿರಿ. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋದಾದರೆ, ಉತ್ತರ MS ಗೋಲ್ವಾಲ್ಕರರ ರಾಷ್ಟ್ರೀಯವಾದಿ ಚಿಂತನೆಗಳು, nationalist thoughts of MS Golwalkar. ಇದರ ಬಗ್ಗೆ ನೋಡೋದಾದರೆ ಫಸ್ಟ್ ಒನ್ ಯಾವುದು ಅಂದರೆ ಭೌಗೋಳಿಕ ರಾಷ್ಟ್ರೀಯವಾದದ ನಿರಾಕರಣೆ. ಗೋಲ್ವಾಲ್ಕರರು ನಿರ್ದಿಷ್ಟ ಭೂಪ್ರದೇಶದಲ್ಲಿ ನೆಲೆಸಿರುವ ವಿವಿಧ ಸಂಸ್ಕೃತಿ ಮತ್ತು ಭಾಷೆಗಳ ಜನರು ಏಕರಾಷ್ಟ್ರೀಯವಾದವನ್ನು ಬೆಂಬಲಿಸಲಾರರೆಂದು ವಾದಿಸಿದ್ದರು. ಜೊತೆಗೆ ಭೌಗೋಳಿಕ ರಾಷ್ಟ್ರೀಯವಾದವು ಅಸ್ವಾಭಾವಿಕ ಹಾಗೂ ಅವೈಜ್ಞಾನಿಕ ಪರಿಕಲ್ಪನೆ ಎಂಬುದಾಗಿ ಗೋಲ್ವಾಲ್ಕರರು ಪ್ರತಿಪಾದಿಸಿದರು. ಅವರ ಈ ನಿಲುವಿಗೆ ಭೌಗೋಳಿಕ ರಾಷ್ಟ್ರೀಯವಾದದಡಿ ಕಂಡುಬರುವ ಜನರಲ್ಲಿನ ಏಕತೆಯ ಅಲ್ಪಾವಧಿಯಿಂದ ಕೂಡಿದ್ದುದು ಪ್ರಧಾನ ಕಾರಣವಾಗಿತ್ತು. ಇದರೊಡನೆ ಭಾರತದ ವಿಭಜನೆಯು ಭೌಗೋಳಿಕ ರಾಷ್ಟ್ರೀಯವಾದದ ವೈಫಲ್ಯವೆಂದು ಅವರು ಅಭಿಪ್ರಾಯಪಟ್ಟರು. ಈ ಹಿನ್ನೆಲೆಯಲ್ಲಿ ಭೌಗೋಳಿಕ ತಳಹದಿಯು ರಾಷ್ಟ್ರೀಯವಾದದ ಬದಲು ಸಾಂಸ್ಕೃತಿಕ ಸಂಬಂಧಗಳ ಆಧಾರವುಳ್ಳ ರಾಷ್ಟ್ರೀಯತೆಯನ್ನು ಗೋಲ್ವಾಲ್ಕರರು ಬೆಂಬಲಿಸಿದ್ದರು. ಇನ್ನು ಮುಂದುವರೆದು ಎರಡನೇದಾಗಿ ಬರುವುದೇ ಸಾಂಸ್ಕೃತಿಕ ರಾಷ್ಟ್ರೀಯವಾದಕ್ಕೆ ಬೆಂಬಲ. ಗೋಲ್ವಾಲ್ಕರರು ಸಾಂಸ್ಕೃತಿಕ ರಾಷ್ಟ್ರೀಯವಾದವನ್ನು ಬಲವಾಗಿ ಪ್ರತಿಪಾದಿಸಿದ್ದರು. ಹಿಂದೂ ಪರಂಪರೆಯನ್ನು ಆಧರಿಸಿದ ಸಾಂಸ್ಕೃತಿಕ ಅಸ್ಮಿತೆಯು ರಾಷ್ಟ್ರೀಯವಾದವನ್ನು ಬಲಗೊಳಿಸುವುದೆಂದು ಅವರು ನಂಬಿದ್ದರು. ಹಿಂದೂ ಸಂಸ್ಕೃತಿಯು ಭಾರತೀಯ ನಾಗರಿಕತೆಯನ್ನು ಸಂರಕ್ಷಿಸುವ ಮತ್ತು ಮುಂದುವರೆಸುವ ಸಾಮರ್ಥ್ಯವನ್ನು ಪಡೆದಿದೆ ಎಂಬುದು ಅವರ ನಿಲುವಾಗಿತ್ತು. ಹೀಗಾಗಿ ಸೂಕ್ತ ಶಿಕ್ಷಣ ಮತ್ತು ತರಬೇತಿಯ ಮೂಲಕ ಜನರ ಮನಸ್ಸಿನಲ್ಲಿ ಸಾಂಸ್ಕೃತಿಕ ವರ್ತನೆಗಳನ್ನು ಬೆಳೆಸಬೇಕೆಂದು ವಾದಿಸಿದ್ದರು. ಯೋಗ್ಯ ಸಾಂಸ್ಕೃತಿಕ ಮೌಲ್ಯಗಳಿಂದ ಮಾತ್ರವೇ ಹಿಂದೂ ರಾಷ್ಟ್ರೀಯವಾದ ಸಾಕಾರಗೊಳ್ಳುವುದೆಂಬುದು ಪ್ರತಿಪಾದಿಸಿದರು. ಸಾಮಾನ್ಯ ಮತ, ಸಾಮಾನ್ಯ ಜನಾಂಗ, ಸಾಮಾನ್ಯ ಭಾಷೆ ಸೇರಿದಂತೆ ಸಾಂಸ್ಕೃತಿಕ ರಾಷ್ಟ್ರೀಯವಾದ ಒಳಗೊಂಡ 5 ಮೂಲಾಂಶಗಳನ್ನು ಗೋಲ್ವಾಲ್ಕರರು ಪಟ್ಟಿ ಮಾಡಿದ್ದರು. ಜನರ ವೈಯಕ್ತಿಕ ಹಕ್ಕುಗಳು ಮತ್ತು ಸಾಮಾಜಿಕ ಜವಾಬ್ದಾರಿಗಳನ್ನು ಸಮತೋಲನಗೊಳಿಸುವ ಮೂಲಕ ರಾಷ್ಟ್ರೀಯವಾದವನ್ನು ಬಲಗೊಳಿಸಬಹುದೆಂಬುದು ಅವರ ನಿಲುವಾಗಿತ್ತು. ಅಂತೆಯೇ ಹಿಂದೂ ಸಾಂಸ್ಕೃತಿಕ ಮೌಲ್ಯಗಳ ಚೌಕಟ್ಟಿನಲ್ಲಿ ರಾಷ್ಟ್ರೀಯವಾದವನ್ನು ಸುಲಭವಾಗಿ ಸಾಧಿಸಬಹುದೆಂಬ ಅಭಿಪ್ರಾಯವನ್ನು ಗೋಲ್ವಾಲ್ಕರರು ಹೊಂದಿದ್ದರು. ಇನ್ನು ನೆಕ್ಸ್ಟ್ ಕಂಟಿನ್ಯೂ ಪಾರ್ಟ್ ಮೂರನೇದಾಗಿ ಬರುವುದೇ ಅಖಂಡ ಭಾರತದ ಪ್ರತಿಪಾದನೆ. ಗೋಲ್ವಾಲ್ಕರರು ಮತ ಆಧಾರಿತ ದೇಶದ ವಿಭಜನೆಯನ್ನು ಸಮ್ಮತಿಸಿರಲಿಲ್ಲ. ಇಸ್ಲಾಂ ಸಮುದಾಯದವರಿಗೆ ಪಾಕಿಸ್ತಾನದ ರಚನೆಗೆ ಮುಂದಾದ ಬ್ರಿಟಿಷ್ ಕ್ರಮವನ್ನು ಅವರು ಬಲವಾಗಿ ಖಂಡಿಸಿದರು. ಜೊತೆಗೆ ಐತಿಹಾಸಿಕವಾಗಿ ಭಾರತದ ಭಾಗವಾಗಿದ್ದ ಭೂಭಾಗಗಳನ್ನು ಏಕೀಕರಿಸಲು ಒತ್ತಾಯಿಸಿದರು. ಹೀಗೆ ಗೋಲ್ವಾಲ್ಕರರ ರಾಷ್ಟ್ರೀಯವಾದಿ ವಿಚಾರಗಳಲ್ಲಿ ಅಖಂಡ ಭಾರತ ಸಿದ್ಧಾಂತ ಕೇಂದ್ರ ಬಿಂದು ಸ್ಥಾನವನ್ನು ಪಡೆದುಕೊಂಡಿದೆ. ನಾಲ್ಕನೇದಾಗಿ ಬರುವುದೇ ಹಿಂದೂ ಏಕತೆ ಮತ್ತು ಸಾಮರಸ್ಯಕ್ಕೆ ಒತ್ತಾಯ. ಗೋಲ್ವಾಲ್ಕರರು ಐತಿಹಾಸಿಕ ಹಾಗೂ ಸಾಂಸ್ಕೃತಿಕ ಪ್ರಭಾವದಿಂದಾಗಿ ಭಾರತವನ್ನು ತಮ್ಮ ತಾಯ್ನಾಡಿಗೆ ಪರಿಗಣಿಸಿದ್ದರಿಂದ ಹಿಂದೂ ರಾಷ್ಟ್ರೀಯವಾದ ರಚನೆಗೊಳ್ಳುವುದೆಂದು ನಂಬಿದ್ದರು. ಇತರ ಧಾರ್ಮಿಕ ಗುಂಪುಗಳಾದ ಕ್ರಿಶ್ಚಿಯನ್ನರು ಮತ್ತು ಮುಸಲ್ಮಾನರು ಭಾರತವನ್ನು ಆಕ್ರಮಿಸಿ ಹಿಂದೂಗಳನ್ನು ಗುಲಾಮಗಿರಿಗೆ ಒಳಪಡಿಸುವ ಉದ್ದೇಶದಿಂದ ಬಂದವರೆಂಬುದು ಅವರ ನಿಲುವಾಗಿತ್ತು. ಜೊತೆಗೆ ಕ್ರಿಶ್ಚಿಯನ್ನರು ಹಾಗೂ ಮುಸಲ್ಮಾನರು ಗಡಿಯಾಚೆಯ ಪುಣ್ಯಭೂಮಿಗೆ ಅಂದರೆ ಮೆಕ್ಕಾ ಮತ್ತು ಜೆರುಸಲೇಮಿಗೆ ವಿಧೇಯತೆ ತೋರುವುದರಿಂದ ಅವರು ವಾಸ್ತವದಲ್ಲಿ ಹಿಂದೂಗಳಲ್ಲ ಎಂಬ ಅಭಿಪ್ರಾಯವನ್ನು ಗೋಲ್ವಾಲ್ಕರರು ಹೊಂದಿದ್ದರು. ಭಾರತದಲ್ಲಿನ ಬಹುತೇಕ ಕ್ರೈಸ್ತರು ಹಾಗೂ ಮುಸಲ್ಮಾನರು ಮತಾಂತರಗೊಂಡ ಹಿಂದೂಗಳಾಗಿದ್ದು ತಮ್ಮ ಪ್ರತ್ಯೇಕತೆಯನ್ನು ಕೈಬಿಟ್ಟು ಹಿಂದೂ ಪರಂಪರೆಯನ್ನು ತಮ್ಮದಾಗಿಸಿಕೊಳ್ಳುವ ಮೂಲಕ ಹಿಂದೂಗಳಾಗಲು ಮುಂದಾಗಬೇಕೆಂದು ಗೋಲ್ವಾಲ್ಕರರು ಒತ್ತಾಯಿಸಿದ್ದರು. ಆಸಕ್ತಿದಾಯಕ ಅಂಶವೇನೆಂದರೆ ಭಾರತದಲ್ಲಿನ ಧಾರ್ಮಿಕ ಅಲ್ಪಸಂಖ್ಯಾತರು ತಮ್ಮ ಧರ್ಮಗಳನ್ನು ಕೈಬಿಡದೆ ಹಿಂದೂ ಜೀವನ ವಿಧಾನವನ್ನು ತಮ್ಮದಾಗಿಸಿಕೊಳ್ಳುವ ಮೂಲಕ ಹಿಂದೂ ರಾಷ್ಟ್ರೀಯವಾದವನ್ನು ಎತ್ತಿ ಹಿಡಿಯಬೇಕೆಂಬುದು ಗೋಲ್ವಾಲ್ಕರರ ಆಶಯವಾಗಿತ್ತು. ಉದಾಹರಣೆ, ಪಾರ್ಸಿಗಳು ಇರಾನಿನಿಂದ ವಲಸೆ ಬಂದಿದ್ದರು. ತಮ್ಮ ಧರ್ಮಾಚರಣೆಯೊಡನೆ ಪಾರಂಪರಿಕ ಹಿಂದೂ ತತ್ವಾದರ್ಶಗಳನ್ನು ಮೈಗೂಡಿಸಿಕೊಂಡು ಹಿಂದೂ ಪರಿಕಲ್ಪನೆಯ ಭಾಗವಾಗಿದ್ದುದು. ಇನ್ನು ಐದನೇದಾಗಿ ಬರುವುದೇ ಸ್ವದೇಶಿ ಪರಿಕಲ್ಪನೆ ಮತ್ತು ಸ್ವ ಅವಲಂಬನೆಗೆ ಒಲವು. ಗೋಲ್ವಾಲ್ಕರರು ರಾಷ್ಟ್ರೀಯವಾದದ ನಿರಂತರತೆಗೆ ಜನರಲ್ಲಿ ಸ್ವದೇಶಿ ಪರಿಕಲ್ಪನೆ ಆಳವಾಗಿ ಬೇರೂರಬೇಕೆಂದು ನಂಬಿದ್ದರು. ವಿದೇಶಿಗಳ ಅತಿಯಾದ ಅವಲಂಬನೆಯ ನಮ್ಮ ಸಾರ್ವಭೌಮ ಅಧಿಕಾರದ ಶಿಥಿಲತೆಗೆ ಕಾರಣವಾಗಬಹುದೆಂಬುದು ಅವರ ನಿಲುವಾಗಿತ್ತು. ಹೀಗಾಗಿ ಆರ್ಥಿಕವಾಗಿ ಭಾರತ ಸ್ವ ಅವಲಂಬಿಯಾಗಬೇಕೆಂದು ಅವರು ಬಲವಾಗಿ ಪ್ರತಿಪಾದಿಸಿದ್ದರು.
ಈ ಮೇಲೆ ಪ್ರಸ್ತಾಪಿಸಲಾಗಿರುವ ಚಿಂತನೆಗಳಡಿ ಗೋಲ್ವಾಲ್ಕರರು ತಮ್ಮ ರಾಷ್ಟ್ರೀಯವಾದಿ ನಿಲುವುಗಳನ್ನು ಸ್ಪಷ್ಟಪಡಿಸಿರುವರು. ಇವರ ಸಾಂಸ್ಕೃತಿಕ ರಾಷ್ಟ್ರೀಯವಾದ, ಸ್ವಾವಲಂಬನೆ, ಅಖಂಡ ಭಾರತ ಪರಿಕಲ್ಪನೆಯಂತಹ ಚಿಂತನೆಗಳು ಸಮಕಾಲೀನ ಭಾರತದಲ್ಲಿ ಪ್ರಸ್ತುತತೆ ಗಳಿಸಿದ್ದು ಅವರ ಕೊಡುಗೆಗಳನ್ನು ಉಪಯುಕ್ತಗೊಳಿಸಿವೆ. ಗೋಲ್ವಾಲ್ಕರರು ಆಧ್ಯಾತ್ಮಿಕ ನೆಲೆಗಟ್ಟಿನ ರಾಷ್ಟ್ರೀಯವಾದದೊಡನೆ ತಮ್ಮ ಚಿಂತನೆಗಳನ್ನು ಸೈನಿಕ ಅಂಶಗಳಿಗೂ ಆದ್ಯತೆ ನೀಡಿದ್ದರು. ಜೊತೆಗೆ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಹಿಂದುತ್ವವನ್ನು ಗೋಲ್ವಾಲ್ಕರರು ಪ್ರತಿಪಾದಿಸಿದ್ದರು ಎಂಬುದು ಇಷ್ಟು ಗೋಲ್ವಾಲ್ಕರರ ಹಿಂದೂ ರಾಷ್ಟ್ರೀಯವಾದಕ್ಕೆ ಸಂಬಂಧಿಸಿದಂಥ ಅವರ ಚಿಂತನೆಗಳಿಗೆ ಪ್ರಶ್ನೆಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ 2, ಸಮಗ್ರ ಮಾನವತಾವಾದದಲ್ಲಿ ಪ್ರಸ್ತಾಪಿತಗೊಂಡಿರುವ ರಾಷ್ಟ್ರೀಯವಾದಿ ಅಂಶಗಳನ್ನು ಬರೆಯಿರಿ. ಈ ಸಮಗ್ರ ಮಾನವತಾವಾದದ ಪ್ರತಿಪಾದಕರು ಯಾರು ಅಂದರೆ MS ಉಪಾಧ್ಯಾಯರು ಅಂತ ನಾವು ಕರಿತೀವಿ. ಅವರ ಒಂದು ಮಾನವತಾವಾದದ ಅಂಶಗಳನ್ನು ನೋಡೋದಾದರೆ ಉತ್ತರ, ಉಪಾಧ್ಯಾಯರ ಅಭಿಪ್ರಾಯದಲ್ಲಿ ಮಾನವನನ್ನು ಕೇಂದ್ರೀಕರಿಸಿರುವ ಸ್ಥಳೀಯ ಆರ್ಥಿಕತೆಯನ್ನು ಅಭಿವೃದ್ಧಿಪಡಿಸುವ ಸಮಗ್ರ ಮಾನವತಾವಾದದ ತಿರುಳಾಗಿತ್ತು. ಮಾನವರ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ, ಸಾಂಸ್ಕೃತಿಕ ಅಭಿವೃದ್ಧಿಯನ್ನು ಪ್ರೋತ್ಸಾಹಿಸುವ ಹಾಗೂ ರಾಷ್ಟ್ರೀಯ ಅಸ್ಮಿತೆಯನ್ನು ಪ್ರತಿನಿಧಿಸುವ ಆರ್ಥಿಕತೆಯ ಮಾದರಿಯನ್ನು ಸಮಗ್ರ ಮಾನವತಾವಾದ ಒಳಗೊಂಡಿತ್ತು. ಪಾಶ್ಚಿಮಾತ್ಯ ಮೂಲದ ಬಂಡವಾಳಶಾಹಿವಾದ, ಸಮಾಜವಾದ ಅಥವಾ ಸಮತಾವಾದಗಳು ಪರಕೀಯ ಸಿದ್ಧಾಂತಗಳಾಗಿದ್ದು ಮಾನವರ ಸಮಗ್ರ ಅಭಿವೃದ್ಧಿಯನ್ನು ಸಾಧಿಸಲಾರವೆಂಬುದು ಉಪಾಧ್ಯಾಯರ ನಿಲುವಾಗಿತ್ತು. ಈ ಹಿನ್ನೆಲೆಯಲ್ಲಿ ಪಾಶ್ಚಿಮಾತ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನಗಳನ್ನು ಸಮ್ಮತಿಸಿದರೂ ಸ್ಥಳೀಯ ಅಸ್ಮಿತೆಯನ್ನು ಕಳೆದುಕೊಳ್ಳುವ ಪಾಶ್ಚಿಮಾತ್ಯ ಸೈದ್ಧಾಂತಿಕ ವಿಚಾರಗಳನ್ನು ಅವರು ಒಪ್ಪಿಕೊಳ್ಳಲಿಲ್ಲ. ದೀನ್ ದಯಾಳ್ ಉಪಾಧ್ಯಾಯರು ಮಾನವರ ಸರ್ವತೋಮುಖ ಪ್ರಗತಿಗಾಗಿ ಸ್ಥಳೀಯ ಅಗತ್ಯಗಳನ್ನು ಒಳಗೊಂಡ ರಾಷ್ಟ್ರೀಯ ಅಸ್ಮಿತೆಯನ್ನು ಬೆಂಬಲಿಸುವ ಸಮಗ್ರ ಮಾನವತಾವಾದವನ್ನು ಪ್ರತಿಪಾದಿಸಿದ್ದರು. ಈ ಕೆಳಗೆ ಉಪಾಧ್ಯಾಯರ ಮಂಡಿಸಿರುವ ಸಮಗ್ರ ಮಾನವತಾವಾದದ ಲಕ್ಷಣಗಳನ್ನು ಸಂಕ್ಷಿಪ್ತವಾಗಿ ನೀಡಲಾಗಿದ್ದು ಅವುಗಳಲ್ಲಿ ರಾಷ್ಟ್ರೀಯವಾದದ ನೆರಳನ್ನು ಗುರುತಿಸಬಹುದಾಗಿದೆ. ಅದರಲ್ಲಿ ಫಸ್ಟ್ ಒನ್, ಸ್ವತಂತ್ರ ರಾಷ್ಟ್ರದ ಪ್ರಗತಿಗೆ ಪಾಶ್ಚಿಮಾತ್ಯ ಮೂಲದ ಬಂಡವಾಳಶಾಹಿವಾದ, ಸಮಾಜವಾದ ಅಥವಾ ಸಮತಾವಾದದ ಪಾಲನೆಯ ಸಹಕಾರಿಯಾಗಲಾರದು. ಈ ಹಿನ್ನೆಲೆಯಲ್ಲಿ ಬಂಡವಾಳಶಾಹಿವಾದ ಮತ್ತು ಸಮಾಜವಾದಿಗಳಿಗಿಂತ ಭಿನ್ನವಾದ ಮಧ್ಯಮ ವರ್ಗವನ್ನು ಸಮಗ್ರ ಮಾನವತಾವಾದ ಬೆಂಬಲಿಸುತ್ತದೆ. ಸೆಕೆಂಡ್ ಒನ್, ಪಾಶ್ಚಿಮಾತ್ಯ ವಿಜ್ಞಾನವನ್ನು ಸ್ವಾಗತಿಸಬಹುದಾದರೂ ಅದನ್ನು ರಾಷ್ಟ್ರೀಯ ಸನ್ನಿವೇಶಕ್ಕೆ ತಕ್ಕಂತೆ ಬಳಸಿಕೊಂಡರೆ ಮಾತ್ರ ಜನರ ಹಿತಾಸಕ್ತಿ ರಕ್ಷಿಸಲ್ಪಡುತ್ತದೆ. ನೆಕ್ಸ್ಟ್ ಥರ್ಡ್ ಒನ್, ಪಾಶ್ಚಿಮಾತ್ಯ ವಿಜ್ಞಾನ ಮತ್ತು ಜೀವನ ವಿಧಾನಗಳೆರಡೂ ಭಿನ್ನವಾಗಿದ್ದು ಮೌಲ್ಯವಿಲ್ಲದ ಪಾಶ್ಚಿಮಾತ್ಯ ಜೀವನ ವಿಧಾನವನ್ನು ಅನುಸರಿಸಲಾಗದು. ದೇಹ, ಮನಸ್ಸು, ಬುದ್ಧಿ ಹಾಗೂ ಆತ್ಮಗಳನ್ನು ಮೈಗೂಡಿಸಿಕೊಂಡಿರುವ ಭಾರತೀಯ ಸಂಸ್ಕೃತಿಯ ಜೀವನ ವಿಧಾನವೇ ಶ್ರೇಷ್ಠ. ಇನ್ನು ನಾಲ್ಕನೇದಾಗಿ ಬರುವುದೇ ಆದಿಶಂಕರಾಚಾರ್ಯರು ಪ್ರತಿಪಾದಿಸಿರುವ ದ್ವಂದ್ವಗಳಿಲ್ಲದ ಅದ್ವೈತ ಸಿದ್ಧಾಂತವನ್ನು ಸಮಗ್ರ ಮಾನವತಾವಾದ ಹೋಲುತ್ತದೆ. ಫಿಫ್ತ್ ಒನ್, ರಾಜಕೀಯದಲ್ಲಿ ನೈತಿಕತೆ, ಸ್ವದೇಶಿ ಪರಿಕಲ್ಪನೆ, ಗುಡಿ ಕೈಗಾರಿಕೆಗಳುಳ್ಳ ಆರ್ಥಿಕತೆಯ ಪ್ರತಿಪಾದನೆ. ಸಿಕ್ಸ್ತ್ ಒನ್, ದೇಶದ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಪರಂಪರೆಯನ್ನು ನಿರ್ಲಕ್ಷಿಸಿ ಪಾಶ್ಚಿಮಾತ್ಯ ಮೂಲದ ಚಿಂತನೆಗಳಿಂದ ಪ್ರಭಾವಕ್ಕೊಳಗಾಗದಿದ್ದರಿಂದ ನೆಹರು ಮಾದರಿಯ ಅಭಿವೃದ್ಧಿಯು ಖಂಡನೆ. ಒಟ್ಟಿನಲ್ಲಿ ಉಪಾಧ್ಯಾಯರು ಹೇಳುವಂತೆ ಭಾರತೀಯ ಸಂಸ್ಕೃತಿಯ ತಳಹದಿ ಏಕಾತ್ಮಕತೆ, ದೇಹ, ಮನಸ್ಸು, ಬುದ್ಧಿ, ಆತ್ಮಗಳ ಸಮಗ್ರ ಮುನ್ನಡೆಯೇ ಭಾರತದ ಆದರ್ಶವೆಂಬುದು ಅವರ ನಿಲುವಾಗಿತ್ತು. ಸಮಗ್ರ ಪ್ರಗತಿಗಾಗಿ ಭಾರತದ ಸಾಮಾಜಿಕ ವ್ಯವಸ್ಥೆ ಯೋಜಿತವಾಗಿದ್ದು, ಆ ವ್ಯವಸ್ಥೆಯ ಜೊತೆಗೆ ಭವಿಷ್ಯತ್ತಿನ ಭಾರತದ ಜೀವನ ಹೇಗಿರಬೇಕೆಂದು ವಿಚಾರಗಳನ್ನು ಉಪಾಧ್ಯಾಯರು ಪ್ರತಿಪಾದಿಸಿದ ಏಕಾತ್ಮಕ ಮಾನವತಾವಾದ ಎಂಬ ಸಿದ್ಧಾಂತದಲ್ಲಿ ಸ್ಪಷ್ಟಪಡಿಸಿದರು. ಈ ಸಿದ್ಧಾಂತವು ಸೂಚ್ಯವಾಗಿ ಉಪಾಧ್ಯಾಯರ ರಾಷ್ಟ್ರೀಯವಾದ ನಿಲುವುಗಳನ್ನು ಸ್ಪಷ್ಟವಾಗಿ ಪ್ರತಿಪಾದಿಸುವಲ್ಲಿ ಸಫಲಗೊಂಡಿದೆ ಎಂಬುದು ಇಷ್ಟು ಉಪಾಧ್ಯಾಯರ ಮಾನವತಾವಾದದ ಲಕ್ಷಣಗಳಾಗಿದ್ದವು ಅಂತ ಹೇಳುತ್ತಾ, ಮತ್ತು ಈ ಅಧ್ಯಾಯದ ಸಂಪೂರ್ಣ ಅಂಶಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಕೂಡ ಮಾಡಿದ್ದೀನಿ ಅಂತ ಹೇಳುತ್ತಾ, ಮತ್ತೆ ಮುಂದಿನ ಕ್ಲಾಸಲ್ಲಿ ಮತ್ತೆ ಇದರ ಮುಂದಿನ ಅಧ್ಯಾಯಗಳನ್ನ ಸ್ವಾರಸ್ಯಪೂರ್ಣವಾಗಿ ಇದೇ ರೀತಿಯಾಗಿ ಪರೀಕ್ಷೆಯಲ್ಲಿ ಅನುಕೂಲವಾಗುವ ರೀತಿಯಲ್ಲಿ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾನು ಮಾಡ್ತೀನಿ. ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.